Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಟೈಮ್ ಬಂದುಬಿಟ್ಟು 1:30 ಆಗ್ತಾಯಿದೆ. ಸೊ 1:30ಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನೈಟು ಈ ಥರ ವರ್ಕ್ ಮಾಡಿದ್ದೀನಿ, ಹ್ಯಾಂಡ್ ವರ್ಕು. ಇದು ಫೋಟೋ ಕಳಿಸಿದ್ರು, ಹಾಗಾಗಿ ಈ ವರ್ಕನ್ನು ಮಾಡಿದ್ದೀನಿ. ಸೊ ನಿನ್ನೆ ನೈಟು ಎಷ್ಟು ಗಂಟೆಗೆ, 10 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದೀನಿ ಮಾರ್ಕ್ ಹಾಕ್ಕೊಂಡು ಮಾಡೋದಕ್ಕೆ. ಸೊ ಇದು ಒಂದು ಕಂಪ್ಲೀಟ್ ಆಗೋದಕ್ಕೆ ನನಗೆ ಎಷ್ಟು 3 ಓ ಕ್ಲಾಕಿಗೆ ಮಲ್ಕೊಂಡಿದ್ದೀನಿ. ಮಾರ್ನಿಂಗ್ 3 ಓ ಕ್ಲಾಕಿಗೆ ಮಲ್ಕೊಂಡಿದ್ದೀನಿ. ಇನ್ನೇನು 2 ಅವರ್ಸ್ನಲ್ಲಿ ಬೆಳಿಗ್ಗೆ ಆಗಿಬಿಡೋದೆ. ಸೊ ಇದೊಂದು ಒಂದಾದರೂ ಕಂಪ್ಲೀಟಾಗಿ ಮುಗಿಸೋಣ ಅಂತ ಹೇಳ್ಬಿಟ್ಟು ಸೊ ಇದು ಒಂದು ಮಾಡ್ಕೊಂಡಿದ್ದೀನಿ ತೋಳಿಂದು. ಇನ್ನು ಈ ಕಡೆ ಎಲ್ಲ ಒಂದು ಸ್ವಲ್ಪ ಮಾಡಿದ್ದೀನಿ, ಇನ್ನು ಮಾರ್ಕ್ ಹಾಕಿದ್ದೀನಿ ಎಲ್ಲ ಕರೆಕ್ಟಾಗಿ. ಸೊ ಇದಿಷ್ಟು ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಓಕೆ ನೋಡಿ, ಸೊ ಈ ಥರ ಇದು ತೋಳಿ ಬರುತ್ತೆ.
ಸೊ ನೀವು ಮೂರು ಜನ ಪನ್ನೀರ್ನ ಬಳಸಿ ಮಾಡಿರುವಂತಹ ಡಿಶ್ನ ಈಗ ನಮ್ಮ ಜಡ್ಜಸ್ಗೆ ಟೇಸ್ಟ್ ಹೇಗೆ ಅಂತ ಕೊಡ್ತೀರಾ?
ಇದು ಹ್ಯಾಂಡ್ ವರ್ಕ್ ಆಗಿರೋದ್ರಿಂದ ಏನು ಮಾಡಿದ್ರೂ ಕೂಡ ಕಿತ್ತು ಹೋಗೋದಿಲ್ಲ. ಬಟ್ ನೀರಲ್ಲಿ ಹಾಕಬಾರ್ದು ಅಷ್ಟೇ. ನೀರಲ್ಲಿ ಹಾಕಿದ್ರೆ ಕಲರ್ ಸೆಡ್ ಆಗುತ್ತೆ. ಸೊ ಇದು ಏನು ಮಾಡಿದ್ರೂ ಕೂಡ ಕಿತ್ತೋದಿಲ್ಲ.
ಎಲಿಮಿನೇಷನ್ ಚಾಲೆಂಜ್ ಸ್ಟಾರ್ಟ್ ನೀವು ಮಾಡಿರುವಂತಹ ಪನ್ನೀರ್ ಡಿಶ್ನ ನಮ್ಮ ಜಡ್ಜಸ್ ಟೇಸ್ಟ್ ಕೂಡ ಮಾಡಿಕೊಡಿ ಆಗಿದೆ.
ಸೊ ರಫ್ ಆ್ಯಂಡ್ ಟಫ್ ಇರುತ್ತೆ. ಆಮೇಲೆ ಕೈಯಿಂದ ವರ್ಕ್ ಮಾಡಿರ್ತೀವಲ್ವ, ಈ ಕಡೆ ಎಲ್ಲ ದಾರ ಎಲ್ಲ ತೊಗೊಂಡಿರ್ತೀವಿ, ಹಾಗಾಗಿ ಸೊ ಏನೂ ಆಗೋದಿಲ್ಲ.
ಈಗ ನಿಮ್ಮ ಮುಖದಲ್ಲಿ ಯಾರು ಸೇವ್ ಆಗ್ತಾರೆ ಹಾಗೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಮ್ಮ ಜಡ್ಜಸ್ ತಿಳಿಸ್ಕೊಡ್ತಾರೆ.
ಯಾವುದೇ ಗಮ್ ಕೂಡ ಯೂಸ್ ಮಾಡಿಲ್ಲ ಇದಕ್ಕೆ. ಜಸ್ಟ್ ಏನು ಥ್ರೆಡ್ಡಿಂದ ಯೂಸ್ ಮಾಡ್ಕೊಂಡಿರೋದು.
ಇಷ್ಟು ವಾರಗಳಲ್ಲಿ ಟಾಸ್ಕ್ ಕೊಡ್ತಾ ಇದ್ದಿದ್ದು ಕುಕ್ಕುಗಳಿಗೆ.
ಸೊ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ.
ಫಸ್ಟ್ ಟೈಮ್ ಟಾಸ್ಕ್ ನ ಜಡ್ಜಸ್ಗೆ ಮೂರು ಜನ ಕೊಟ್ಟಿದ್ದೀರಾ ಅಂತ ನಾನು
ಇವತ್ತು ನಾನು ಈ ಕಡೆ ತೋಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಸೆಟ್ಟಿಂಗ್ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ನೀವು ಮೂರು ಜನ ಅಡಿಗೆ ಮಾಡಿದ್ದೀರಾ. ನನಗಂತೂ ಒಂದು ಸಣ್ಣ ಫಾಲ್ಟ್ ಕೂಡ ಈ ಮೂರು ಟೇಸ್ಟ್.
ಫ್ರೆಂಡ್ಸ್, ನಾನು ಈಗ ಆಲ್ರೆಡಿ ಒಂದು ತೋಳಿಗೆ ಫಿನಿಶ್ ಮಾಡಿದ್ದೀನಿ ನೈಟು. ಬಟ್ ಇದು ಹಾಫ್ ಹಾಕಿದ್ದೀನಿ, ಒಂದು 2 ಲೈನ್ ಹಾಕಿದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ಅಲ್ಲಿ ಅಲ್ಲಿ ಫ್ಲವರ್ಸ್ಗಳಿದೆ, ಚಿಕ್ಕ ಚಿಕ್ಕದು ಪಟಲ್ಸ್ಗಳು ಹಾಕಬೇಕು. ಫ್ಲವರ್ಸ್ ಅಂದರೆ ಪೂರ್ತಿ ಫ್ಲವರ್ಸ್ ಏನಲ್ಲ, ಸೊ ಅದ್ರದ್ದು ಪಟಲ್ಸ್ ಹಾಕಬೇಕಷ್ಟೇ. ಸೊ ಅದಕ್ಕೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ಬಳಸುವಂತಹ ಏನು ಶೈನಿಂಗ್ ಬೀಡ್ಸ್ ಇರುತ್ತಲ್ವ, ಆ ಶೈನಿಂಗ್ ಬೀಡ್ಸನ್ನು ನಾವು ಗಮ್ಮಿಂದ ಅಂಟಿಸ್ಕೋಬೇಕು ಲೈಟಾಗಿ. ಬಟ್ ಅದು ಕಿತ್ತೋಗಲ್ಲ ಅಷ್ಟೇ. ಆದರೆ ಅದಕ್ಕೆ ನಾವು ಗ್ರಿಪ್ ತೊಗೊಂಡಿರ್ತೀವಿ, ಬೀಳದೆ ಇರೋ ಹಾಗೆ ಉಚ್ಚದೇ ಇರೋ ಹಾಗೆ ಒಂದು ದಾರದ್ದು ಲೈನ್ ತೊಗೊಂಡಿರ್ತೀವಿ. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ನಿಂತ್ಕೋಬೇಕಂತಂದರೆ ಅದು ಸ್ಟೋನ್ ಏನಿರುತ್ತೆ ಆ ಸ್ಟೋನಿಗೆ ನಾವು ಸ್ವಲ್ಪ ಗಮ್ಮನ್ನು ಅಂಟಿಸ್ಬಿಟ್ಟು ಒಂದು 10 ನಿಮಿಷ ಆರೋದಕ್ಕೆ ಬಿಡ್ತೀವಿ. ಅದಾದಮೇಲೆ ದಾರದಿಂದ ಅದನ್ನು ಲಾಕ್ ಮಾಡ್ಕೊಂಡ್ಬಿಡ್ತೀವಿ, ಆಗ ಅದು ಬಿಚ್ಚೋದಿಲ್ಲ. ಇನ್ನು ಅದಾದಮೇಲೆ ಶುಗರ್ ಬೀಡ್ಸನ್ನು ಯೂಸ್ ಮಾಡಿಕೊಂಡು ಲಾಕಿಂಗ್ ಮಾಡ್ಕೋತೀವಿ ಮೇಲ್ಗಡೆ. ಬಟ್ ಅದು ಯಾವುದೇ ರೀತಿಯಾಗಿ ಬೀಳೋದಿಲ್ಲ, ಆಮೇಲೆ ಶೇಕ್ ಕೂಡ ಆಗೋದಿಲ್ಲ, ಹೌದಲ್ವಾ? ಈಗ ನಾವು ನಾರ್ಮಲಾಗಿ ಬರೇ ಕೈಯಲ್ಲಿ ಹಿಡ್ಕೊಂಡು ಸ್ಟಿಚ್ ಮಾಡಿದ್ರೆ ಸ್ವಲ್ಪ ಇದು ಆಗಿಬಿಡುತ್ತೆ, ಜರ್ಕೊಂಬಿಡುತ್ತೆ. ಅದರಲ್ಲೂ ಬ್ಲೌಸು ಶೈನಿಂಗ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನಾವು ಯಾವುದೇ ಸೆಟ್ಟಿಂಗ್ ಮಾಡಬೇಕಾಗಿತ್ತು ಅಂದರೆ ಸ್ವಲ್ಪ ಟೈಟಾಗಿ ಮಾಡ್ಕೊಂಬಿಡಬೇಕು. ಟೈಟಾಗಿ ಮಾಡ್ಕೊಂಡಾಗ ಏನಾಗುತ್ತಂದರೆ ಅದು ಬಿಚ್ಚೋದಿಲ್ಲ, ಟೈಟಾಗಿ ಬಂದುಬಿಡುತ್ತೆ. ಕೆಲವೊಬ್ಬರು ಕೈಯಲ್ಲಿ ರೌಂಡ್ ಇರೋದನ್ನು ಈ ಥರದ್ದು ವರ್ಕಿಂದು ಸ್ಟ್ಯಾಂಡ್ಗಳನ್ನು ಯೂಸ್ ಮಾಡ್ತಾರೆ. ಅದು ಅಷ್ಟೊಂದು ನನಗೇನು ಇಷ್ಟ ಆಗಲಿಲ್ಲ. ಬಟ್ ಅದರಿಂದ ನಾನು ಮೊದಲೆಲ್ಲ ಹಾಕಿದ್ದೀನಿ, ಬಟ್ ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ. ಅದು ಕೈಯಲ್ಲಿ ಇಟ್ಕೋಬೇಕು, ಆಮೇಲೆ ಕೆಳಗಿಡೋಕ್ಕಂತೂ ಬರೋದಿಲ್ಲ, ಆಮೇಲೆ ಅದು ಏನು ಹೇಳ್ತೀವಿ ಯಾಕಡೆ ಬೇಕು ಆ ಕಡೆ ಅದು ಜರ್ಕೊಂಬಿಡುತ್ತೆ, ಆಮೇಲೆ ನೀಟಾಗಿ ಲೈನ್ಸ್ ಬರೋದಿಲ್ಲ. ಈ ಥರ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನೋ ಚಿಕ್ಕ ಚಿಕ್ಕದು ಒಂದು ಫ್ಲವರ್ಸ್ ಇತ್ತು ಅಂದರೆ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಇದು ದೊಡ್ಡದಾಗಿ ನಾವು ಒಂದು ಸರಿ ಸೆಟ್ಟಿಂಗ್ ಮಾಡಿಕೊಂಡ್ರೆ ಪೂರ್ತಿ ಫುಲ್ ಅದೊಂದು ತೋಳು ಆಗೋ ತನಕ ನಾವು ಎಲ್ಲಿ ಕೂಡ ಅದನ್ನು ಚೇಂಜ್ ಮಾಡೋ ಹಾಗಿಲ್ಲ. ಒಂದು ಫಿನಿಶಿಂಗ್ ಅಂತ ಅದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಏನು ನಾವು ಕ್ಲಿಪ್ ಹಾಕ್ತೀವಲ್ವ, ಈ ಕ್ಲಿಪ್ಪಿಂದ ಏನಾಗುತ್ತೆ ಅಂದರೆ ಬ್ಲೌಸು ಕರೆಕ್ಟಾಗಿ ಏನು ಟೈಟ್ ಬಂದುಬಿಡುತ್ತೆ. ಈಗ ನಾವು ನಾರ್ಮಲ್ ಇರುವಂಥ ಬ್ಲೌಸ್ಗಳಿಗೆ ಹಾಕಬೇಕಾದ್ರೆ ಟೈಟಾಗಿ ಬರೋದಿಲ್ಲ, ಅದು ಹೊಲಿಬೇಕಾದ್ರೆ ಟೈಟ್ ಆಗಿಬಿಟ್ಟು ಎಲ್ಲ ಬೀಡ್ಸ್ಗಳೇನಾಗುತ್ತಂತಂದರೆ ಸ್ವಲ್ಪ ಲೂಸ್ ಲೂಸು ಈ ಥರ ಏನೋ ಆಗಿಬಿಡುತ್ತೆ. ಇದು ನಾವು ಪೂರ್ತಿ ಸ್ಟಿಚ್ ಮಾಡಿದ್ಮೇಲೆ ಆ ಥರ ಏನಾಗೋದಿಲ್ಲ, ಒಂದು ಕರೆಕ್ಟಾಗಿ ಬಂದುಬಿಡುತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ ಈ ಥರ ಸೆಟ್ ಮಾಡಿದ್ದೀನಿ. ನೀವು ಕೂಡ ಯಾರಾದರೂ ಈ ಥರ ವರ್ಕನ್ನು ಸ್ಟಾರ್ಟ್ ಮಾಡಿದರೆ ಸೊ ಈ ಥರ ಸ್ಟ್ಯಾಂಡನ್ನು ಯೂಸ್ ಮಾಡಿಬಿಟ್ಟು ವರ್ಕನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಒಂದು ಕಂಪ್ಲೀಟಾಗಿ ಒಂದು ಫಿನಿಶಿಂಗ್ ಅಂತ ಹೇಳಿಬಿಟ್ಟು ಬರುತ್ತೆ, ಓಕೆನಾ? ಇದಕ್ಕೆ ನಾನು ಇನ್ನು 0 ಸೈಜ್ನಲ್ಲಿರುವಂಥ ಶುಗರ್ ಬೀಡ್ಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈ ಶುಗರ್ ಬೀಡ್ಸ್ಗಳಲ್ಲಿ ಕೂಡ ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದರೆ ಒಂದು ದೊಡ್ಡದು ಸಣ್ಣದು ಈ ಥರ ಬರುತ್ತೆ, ಯಾಕೋ ಗೊತ್ತಿಲ್ಲ. ಮೊದಲೆಲ್ಲ ಯೂಸ್ ಮಾಡಬೇಕಾದ್ರೆ ಆ ಥರ ಇರ್ತಾ ಇರಲಿಲ್ಲ. ಈಗಂತೂ ಒಳಗಡೆ ಚಿಕ್ಕದು ಹೋಲ್ಸ್ ಇರುತ್ತೆ, ದೊಡ್ಡದು ಹೋಲ್ಸ್ ಇರುತ್ತೆ, ಒಂದು ದೊಡ್ಡ ಸೈಜ್ ಇರುತ್ತೆ, ಚಿಕ್ಕ ಸೈಜ್ ಇರುತ್ತೆ, ಈ ಥರ ಮಿಕ್ಸ್ ಆಗಿ ಬರ್ತಾ ಇದೆ. ಅದನ್ನು ನೋಡ್ಕೊಂಡು ನೋಡಿಕೊಂಡು ನಾವು ಹಾಕಬೇಕಾಗುತ್ತೆ, ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ.
ಇದರಲ್ಲಿ ಕಲರ್ಸ್ ಕೂಡ ಬರುತ್ತೆ, ಗ್ರೀನ್ ಕೂಡ ಬರುತ್ತೆ, ವೈಟು, ಆಮೇಲೆ ಗ್ರೀನು, ಎಲ್ಲೋ, ರೆಡ್ಡು, ಹಲವಾರು ಕಲರ್ಸ್ಗಳಿದೆ. ನಮಗೆ ಯಾವ ಬ್ಲೌಸಿಗೆ ಯಾವ ಕಲರ್ ಸೂಟ್ ಆಗುತ್ತೋ ಆ ಕಲರನ್ನು ಹಾಕಬೇಕು. ಇಲ್ಲದೆ ಹೋದರೆ ನಾರ್ಮಲಾಗಿ ಜನ್ರಲಾಗಿ ತುಂಬಾ ಯೂಸ್ ಆಗೋಂಥ ಕಲರ್ ಅಂತಂದರೆ ಗೋಲ್ಡು. ಗೋಲ್ಡ್ನಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಸೊ ನಾನು ಗೋಲ್ಡೇ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲದಕ್ಕೂ ಕೂಡ ಸೂಟ್ ಆಗಿಬಿಡುತ್ತೆ. ಈಗ ಕೆಲವೊಂದು ಡಿಫ್ರೆಂಟ್ ಕಲರ್ಸನ್ನು ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಅದು ಕರೆಕ್ಟಾಗಿ ಪರ್ಟಿಕ್ಯುಲರಾಗಿ ಮ್ಯಾಚ್ ಆಗೋದಿಲ್ಲ, ಸ್ವಲ್ಪ ಬಿಡಿಸ್ಕೊಂಬಿಡುತ್ತೆ ಕಲರು. ಹಾಗಾಗಿ ನಾವು ಜಾಸ್ತಿ ಗೋಲ್ಡನ್ನೇ ಯೂಸ್ ಮಾಡ್ತೀವಿ. ಸೊ ಅವ್ರು ಏನಾದರೂ ಆರ್ಡರ್ ಕೊಟ್ಟವರು ನಮಗೆ ಈ ಕಲರ್ ಹಾಕಿ ಅಂತ ಹೇಳಿದರೆ ಮಾತ್ರ ಆ ಕಲರನ್ನು ಯೂಸ್ ಮಾಡ್ತೀವಿ. ಇನ್ನು ವೈಟ್ ಕೂಡ ಯೂಸ್ ಮಾಡ್ತೀವಿ. ವೈಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಕೂಡ. ಯಾಕಂದರೆ ನೋಡೋದಕ್ಕೆ ವೈಟು ತುಂಬ ರ್ಯಾಶಾಗಿ ಒಂಥರ ಬೇರೆ ಥರ ಅನಿಸಿದ್ರೂ ಕೂಡ ಇನ್ನು ಅದನ್ನು ಯೂಸ್ ಮಾಡಿ ನಾವು ಬ್ಲೌಸನ್ನು ಸ್ಟಿಚ್ ಮಾಡಿರ್ತೀವಿ ವೈಟ್ ಕಲರ್ದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅದನ್ನು ಕೂಡ ಒಂದು ಫಸ್ಟಿಗೆ ನಾನು ಟ್ರೈ ಮಾಡಿರೋದು ವೈಟ್ ಕಲರು. ಅದು ಕ್ಲಿಪ್ಪಿಂಗ್ಸ್ ಎಲ್ಲ ಮೊದಲೆಲ್ಲ ನಾನು ತೊಗೊಂಡಿಲ್ಲ, ಬಟ್ ಈಗ ಇತ್ತೀಚೆಗೆ ಈ ಥರ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಬಟ್ ಇದರಿಂದ ತುಂಬಾ ಪೇನ್ಸ್ ಎಲ್ಲ ಬರುತ್ತೆ, ಬ್ಯಾಕ್ ಪೇನು, ಆಮೇಲೆ ನೆಕ್ಕು, ಆಮೇಲೆ ಹ್ಯಾಂಡ್ ಕೂಡ ತುಂಬಾ ಬ್ಯಾನ್ ಆಗಿಬಿಡುತ್ತೆ. ಸ್ವಲ್ಪ ಗ್ಯಾಪ್ ತೊಗೊಂಡು ರೆಸ್ಟ್ ತೊಗೊಂಡು ಈ ವರ್ಕನ್ನು ಮಾಡ್ಕೋಬೇಕು. ಕಂಟಿನ್ಯೂಸ್ ಆಗಿ ಹಾಕಿದ್ರೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಆದರೂ ಕೂಡ ಈ ಥರ ವರ್ಕನ್ನು ಮಾಡಬೇಕು ಅಂತ ತುಂಬ ಇಷ್ಟ ಇರುತ್ತಲ್ವ, ಅವರು ಇದನ್ನು ಟ್ರೈ ಮಾಡ್ಬೋದು. ಇದರೊಳಗಡೆ ನಾನು 3 3 ಬೀಡ್ಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು 4, 2, 1 ಆದರೆ ತುಂಬ ಲೇಟಾಗಿಬಿಡುತ್ತೆ. 3 ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಬೇಗ ಹಾಕ್ಬೋದು. ಬಟ್ ಇದಕ್ಕೆ ನಾನು ಯಾವುದೇ ಜರಿ ಥ್ರೆಡನ್ನು ಯೂಸ್ ಮಾಡ್ಕೊಂಡಿಲ್ಲ. ಈ ಕಲರ್ದೇ ದಾರಾನ 4 ಲೈನ್ ತೊಗೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಜರಿ ಥ್ರೆಡ್ ಆದರೆ ಒಂದು ಬಿಚ್ಚಕ್ಕೆ ಹೋಗಿ ಎಲ್ಲ ಬಿಚ್ಚಿಬಿಡುತ್ತೆ, ಅದು ಯೂಸ್ ಮಾಡ್ಕೊಂಡಿಲ್ಲ. ಇನ್ನು ದಾರ ಅಂತಂದರೆ ಅದು ಭಾಳ ಸ್ಟ್ರಾಂಗ್ ಇರುತ್ತೆ. ಸೊ ಆ ದಾರದಿಂದ ನಾನು ಮಾಡ್ಕೋತಾ ಇದ್ದೀನಿ. ಸೊ ನೀವೇನು ಯೂಸ್ ಮಾಡ್ತಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನನಗೂ ಕೂಡ ಗೊತ್ತಾಗುತ್ತೆ ಯಾರ್ಯಾರು ಏನೇನೆಲ್ಲ ಯೂಸ್ ಮಾಡ್ತಾರೆ ಅನ್ನೋದನ್ನು. ಇನ್ನು ಈ ವರ್ಕ್ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಟೈಮ್ ಆಗಿದ್ದು ಗೊತ್ತೇ ಆಗೋದಿಲ್ಲ. ನಾವು ಸ್ವಲ್ಪನೇ ಹಾಕಿದಾಗ ಆಗುತ್ತೆ, ಬಟ್ ಟೈಮ್ ಮಾತ್ರ ತುಂಬಾ ಬೇಗ ಬೇಗ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಒಂದು 2-3 ಅಷ್ಟೇ ಯೂಸ್ ಮಾಡಿದ್ದೀನಿ ನಿಮಗೆ ತೋರಿಸುವಾಗ. ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೋಬೇಕಲ್ವ, ಹಾಗಾಗಿ ಈಗ ಮಧ್ಯಾಹ್ನದ ಅಡುಗೆನ ಮಾಡ್ಕೋತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 2:30 ಆಗ್ತಾಯಿದೆ. ಓಕೆ ಗೈಸ್, ಇನ್ನು ಅಡುಗೆ ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಬಂದು ಮತ್ತೆ ಈ ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ.
ಗೈಸ್, ಇನ್ನು ಅಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿ ಸ್ವಲ್ಪ ಹುರ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು ಅವಾಗವಾಗ ಈ ಥರ ಹಾಗಲಕಾಯಿನ ನಾವು ಯೂಸ್ ಮಾಡಬೇಕು. ಸೊ ನಾವು ಈ ವರ್ಕ್ ಮಾಡೋದ್ರಿಂದ ತುಂಬಾ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಈ ಥರದ್ದು ಫುಡ್ಡೆಲ್ಲ ಸೇವನೆ ಮಾಡಬೇಕು. ಅದರಲ್ಲೂ ಇವತ್ತು ಹೀರೆಕಾಯಿ ಪಲ್ಯ ಮಾಡಿದ್ರಾಯಿತು, ಆಮೇಲೆ ಸೋರೆಕಾಯಿ ಸಾಂಬಾರು ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನೀಗ ಬೇಗ ಬೇಗ ಅಡುಗೆ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಈ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನಾನು ಕೂಡ ಅಡುಗೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಬ್ಲಾಗನ್ನು ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಟೈಮ್ ಅಷ್ಟು 5:30 ಆಗ್ತಾಯಿತ್ತು. ಅಮ್ಮು ಕೂಡ ಬಂದಳು. ಬಂದಿರೋದೇ ಸ್ವಲ್ಪ ಹೊತ್ತು ಆಟ ಆಡಿ ಮೇಲೆ ಬಂದಳು. ಅವಳಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಅಂತೆ. ಹಾಗಾಗಿ ಅವಳು ಬೇಜಾರನ್ನು ಸೊ ಈ ಥರ ಪ್ರೆಸೆಂಟ್ ಮಾಡ್ತಾಳೆ, ಯಾರ ಜೊತೆನೂ ಮಾತಾಡೋದಿಲ್ಲ. ಸೊ ಅವಳು ಅವಳ ಪಾಡಿಗೆ ಇರ್ತಿರ್ತಾಳೆ, ಏನಾದ್ರು ಒಂದು ಕಾಗಮತಿ ಮಾಡ್ತಿರ್ತಾಳೆ. ಸೊ ಎಷ್ಟು ರಂಭಿಸಿದ್ರೂ ಕೂಡ ಅವಳು ಸೈಲೆಂಟೇ ಇರ್ತಾಳೆ. ಬಟ್ ಆದ್ರೂ ಕೂಡ ಈ ಥರ ಹಠ ಮಾಡೋದು ಸ್ವಲ್ಪ ಜಾಸ್ತಿನೇ. ಅವಳನ್ನು ನಗಿಸ್ತಾ ಇದ್ದೀನಿ, ಎಲ್ಲಿಯೂ ಕೂಡ ನಗ್ತಾ ಇರಲಿಲ್ಲ. ಎಷ್ಟು ಹಠ ಅಂತಂದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ ಫ್ರೆಂಡ್ಸ್. ಇನ್ನು ಅವಳು ತುಂಬ ಹಠ ಮಾಡ್ತಾಯಿದ್ಲು. ಅಷ್ಟು ಅವಳನ್ನು ಸಮಾಧಾನ ಮಾಡಿಸಿದ್ರೂ ಕೂಡ ಸಮಾಧಾನ ಆಗ್ತಾ ಇರಲಿಲ್ಲ. ಸೊ ಹೇಗೋ ಕನ್ವಿನ್ಸ್ ಮಾಡಿ ಅವಳನ್ನು ಊಟ ಮಾಡಿಸ್ತೀನಿ. ಇನ್ನು ಇವತ್ತಿನ ನೈಟ್ ಊಟ ಬಂದುಬಿಟ್ಟು ಆನಿಯನ್ ಗೊಜ್ಜು ಮತ್ತು ರೈಸ್ ಮಾಡಿದ್ವಿ ಕಾಂಬಿನೇಷನ್ಗೆ. ಸೊ ಎಷ್ಟೊಂದು ಯಾರಿಗೂ ಹಸಿವು ಇರಲಿಲ್ಲ, ಎಲ್ಲರೂ ಯಾಕೋ ಗೊತ್ತಿಲ್ಲ ಹಸಿವು ಇಲ್ಲ ಹಸಿವು ಇಲ್ಲ ಅಂಥೇಳಿ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಮಾಡಿರೋದು ಅಡುಗೆ ಬಂದುಬಿಟ್ಟು ಯಜಮಾನ್ರು ಮಾಡಿದ್ದಾರೆ. ಈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಯಾರಾದರೂ ಟ್ರೈ ಮಾಡ್ತೀರಾ? ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ ರೈಸ್ ಜೊತೆ ಇದೊಂದು ಇದ್ದರೆ ಸಾಕು. ಇದು 2 ಡೇಸ್ ಬರುತ್ತಂತೆ. ಹಾಗಾಗಿ ಇದನ್ನೇ ಇರಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀವಿ ಅಷ್ಟೇ. ಹಾಗಾಗಿ ಫ್ರೆಂಡ್ಸ್, ನಾವೀಗ ಊಟ ಮುಗಿಸ್ಕೊಂಡು ಈ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ನನ್ನ ವರ್ಕ್ ಇರೋದ್ರಿಂದ ಸ್ವಲ್ಪ ಅರ್ಥ ಮಾಡಿಕೊಂಡು ಅವರೇ ಇದನ್ನು ರೆಡಿ ಮಾಡಿದ್ದಾರೆ. ಓಕೆ ಗೈಸ್, ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.